ಅಂಡ್ ನಾವು ಹರಸ್ಕೊಂಡಿದ್ವಿ ಅಲ್ಲಿ ಅದೇ ದೇವಸ್ಥಾನದಲ್ಲಿ ಆಗ್ಬೇಕು ಅಂತ.
ಓಕೆ.
ಸೊ ಆವತ್ತು ಸಿಕ್ಕಾಪಟ್ಟೆ ಮದುವೆ, ನಮ್ಮೂರಲ್ಲೇ ನಲ್ವತ್ತೆರಡು ಮದುವೆ ಇದೆ ಅವತ್ತು.
ಹೌದಾ? ದೇವಸ್ಥಾನದಲ್ಲ?
ದೇವಸ್ಥಾನದಲ್ಲಿ ಮೂರು ಮದುವೆ ಇದೆ ಅವತ್ತು. ನಮ್ಗೆ ಹಾಲ್ ಸಿಗ್ಲಿಲ್ಲ, ಏನೂ ಇಲ್ಲ.
ಹೌದಾ?
ಫೈನಲ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಆದ್ರೂ ಪರವಾಗಿಲ್ಲ ಕೊಡಿ ಅಂತ. ಅವತ್ತು ಶುಕ್ರವಾರ ಬೇರೆ, ಆ, ಶುಕ್ರವಾರ ಆ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಆಮೇಲೆ ಪುಟ್ಟ ಹಾಲು ದೇವಸ್ಥಾನದ ಒಳಗಡೆನೆ ಹಾಕೋದು ಅಂತ, ಬಟ್ ಅಲ್ಲಿ ಚಂಡಿಕಾ ಹೋಮ ಆಗುತ್ತೆ ಅಂದ್ರು.
ಹಾಂ ಹಾಂ.
ಅದ್ ಕ್ಯಾನ್ಸಲ್ ಮಾಡೋಕ್ಕಾಗ್ಲಿಲ್ಲ. ಮತ್ ಬೇರೆಯವ್ರ ಮದುವೆ ಕ್ಯಾನ್ಸಲ್ ಮಾಡಿ ಮಾಡೋದು ನಮಗೆ ಯಾಕೋ ಸರಿ ಅನ್ಸ್ಲಿಲ್ಲ ಹಾಲ್ಸ್ಗೋಸ್ಕರ. ಹಂಗಾಗಿ ನಾವೇನ್ ಮಾಡಿದ್ವಿ, ಏನೋ ಒಂದು ಮಾಡಿ ಸರ್ ಅಂತ ರಿಕ್ವೆಸ್ಟ್ ಮಾಡೋದು, ಒಂದು ಪುಟ್ಟದಾಗಿರೋ ಒಂದು ಹಂಡ್ರೆಡ್ ಕೆಪಾಸಿಟಿ ಒಂದು ಹಾಲ್ ಇತ್ತು.
ಓಕೆ.
ಇದನ್ನ ಕೊಡ್ತೀನಿ, ನೀವು ಹೆಂಗಾರ ಡೆಕೋರೇಟ್ ಮಾಡ್ಕೊಳ್ಳಿ ಅಂತಂದ್ರು. ಫೈನ್, ಅದಾದ್ರೂ ಅದು ಪರವಾಗಿಲ್ಲ, because ನಮ್ಗೆ ಡೇಟ್ ಇಲ್ಲ.
ಹಾಂ.
ಈಗ ಮೇ ನೈನ್ ನಂತರ ಮುಗಿದ್ಮೇಲೆ ಮತ್ತೆ ಮೌಢ್ಯ ಪ್ರಾರಂಭ ಆಗುತ್ತೆ. ಅದಾದ ನಂತರ ಮತ್ತೆ ನಮ್ಗೆ ಗುರುಬಲ ಇಲ್ಲ. ಸೊ ಇದೆಲ್ಲ ಇದ್ದಿದ್ರಿಂದ ಹೆಂಗೋ ಅದ್ರಲ್ಲಿ ಮ್ಯಾನೇಜ್ ಮಾಡೋಣ ಅಂತ ಪ್ಲಾನ್ ಮಾಡಿ ಇದು ಮಾಡಿದ್ವಿ.
ಆ್ಯಕ್ಚುಲಿ ಮೇ ತುಂಬ ಒಳ್ಳೆ ಮಂತ್ ಅನ್ಸುತ್ತೆ. ನನ್ನ ಬರ್ಡೇ ಮೇ ಫೋರ್ತ್, ನನ್ನ ತಮ್ಮನ birthday May sixteen, mummy daddy anniversary May eighteen, ನನ್ನ ನಿನ್ನ ಆನಿವರ್ಸರಿ ನೆಕ್ಸ್ಟ್ ಇಯರಿಂದ ಮೇ ನೈನ್ತ್.
ಹ್ಮ್. ಹಾ, ಹೌದಾ? ಆ ಹೌದು, ಮೇ ಮೇನೇ ಆಗೋಗ್ಬಿಡುತ್ತೆ.
<laughs> ಮೇ ಫ್ಯಾಮಿಲಿ.
ಹಾ, ಮೇ ಮೇ ಹೌದು, ಮೇ ಏನು ಸ್ವಲ್ಪ ಇದು ಈ ಟೈಮ್ ತುಂಬ ಏಪ್ರಿಲ್.
ಹೌದು. ನಿನ್ನ ಬರ್ಡೇ ಏಪ್ರಿಲ್ ಅಲ್ಲ? ಏಪ್ರಿಲ್ ಏಪ್ರಿಲಲ್ಲಿ ಬರ್ಡೇ, ಮೇಯಲ್ಲಿ ಆನಿವರ್ಸರಿ.
ಹ್ಮ್.
ನೈಸ್. <laughs> ಗೃಹ ಪ್ರವೇಶ ಯಾವಾಗ ಮನೆ?
ಗ್ರಬ್ ಆ್ಯಕ್ಚುಲಿ ಅವ್ರು ಮಾಡಿಬಿಟ್ರು, ನಾನು ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೇ ಮಾಡಿಬಿಟ್ರು.
ಮಾ ಹೌದಾ?
ಅದೇ ಯಾ- ಅಂದರೆ ಗಡ್ಬಿಡಿನಲ್ಲಿ ಮಾಡಿದ್ರು ಅಂತ ಇದು ಮಾಡೋಕ್ಕಾಗದೇ ಇರೋ ಕಾರಣಕ್ಕೆ ಮಾಡಿದ್ರು. ನೋಡ್ಬೇಕು, ನೆಕ್ಸ್ಟ್ ಇಯರು ಒನ್ ಇಯರ್ ಆದಮೇಲೆ ಆ ಥರದ್ದು ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೋಡ್ಬೇಕು ಅವಾಗ.
ಹ್ಮ್. ಸೊ ಇವತ್ತು ನಾವು ಆಫ್ಟರ್ ಲಾಂಗ್ ಟೈಮ್ ಸಿಕ್ಕಿರೋದು.
ಹ್ಮ್.
ಎಷ್ಟೊಂದ್ಸಲ ಅನ್ಕೊಂಡ್ರು ಮೀಟ್ ಮಾಡಕ್ ಆಗೇ ಇಲ್ಲ.
ಆಗೇ ಇಲ್ಲ.
After grand finale three month, but three months ನಾವು ಮೀಟ್ ಮಾಡಿಲ್ಲ ಅಂತ ಅನಿಸ್ತಾ ಇಲ್ಲ.
ಅನ್ಸ್ತಾನೆ ಇಲ್ಲ. ಫೋನ್ ಮಾಡ್ತಾ ಇದ್ವಲ್ಲ, ಹಂಗಾಗಿ ಅನ್ಸ್ತಿರ್ಲಿಲ್ಲ ಅನ್ಸುತ್ತೆ.
ಫೋನ್ ಮಾಡ್ತಾ ಇದ್ವಿ. ಯಾ.
ಅಂಡ್ ನಾನು ಯಾರನ್ನೂ ಮೀಟ್ ಆಗಿಲ್ಲ, ಶೋಗ್ ಬಂದಿರೋರ್ನ ಮಾತ್ರ ಮೀಟ್ ಆಗಿರೋದು.
ಹೌದಾ?
ಪರ್ಸ್ನಲಿ ಯಾರನ್ನೂ ಹೋಗಿ ಮೀಟ್ ಆಗಿರೋದು ಇಲ್ವೇ ಇಲ್ಲ ಬಿಗ್ ಬಾಸ್.
ಬಟ್ ಹೇಳಿದ್ರು ಕುಂದಾಪುರಕ್ಕೆ ಬನ್ನಿ, ಅವ್ರು ನಾನ್ ವೆಜ್ ತಿನ್ನಲ್ಲ, ಆದ್ರೂ ನಮಗೆ ಮೀನು ಊಟ ಹಾಕ್ಸ್ತೀವಿ ಅಂತೆಲ್ಲ ಹೇಳಿದ್ರು.
ಹ್ಮ್. ಹ್ಮ್, ಹೌದು.
<laughs> ಮಾಡ್ಬೇಕು.
ಬಂದೇ ಇಲ್ಲ ಯಾರು, ಯಾರು ಪ್ಲಾನ್ ಮಾಡಕ್ ಆಗೇ ಇಲ್ವಲ್ಲ ಇಲ್ಲಿ.
ಆಗಿಲ್ಲ. You busy, boys versus girls.
ಎಲ್ಲರೂ ಬ್ಯುಸಿ ಇದ್ದಾರೆ. ಹಾ, ನಾನು ಶೋನಲ್ಲಿ ಬ್ಯುಸಿ ಇದ್ದೆ. ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ನಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿದ್ದು. ಊರಿಂದ weekly once up and down ಮಾಡೋದು ಭಾಳ ಇದಾಗಿತ್ತು. ಒಮ್ಮೆ ಮುಗಿದ್ರೆ ಸಾಕು ಅಂತ ಆಗೋಗಿತ್ತು.